ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು lightning safety, do or do not during a thunderstorm ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಅದರಲ್ಲಿ lightning conductors outdoor and indoors ಅದು ಮಾಡಿದ್ವಿ, ಔಟ್ಸೈಡ್ ಆ್ಯಂಡ್ ಇನ್ಸೈಡು. ಮಿಂಚು ವಾಹಕಗಳು, ಲೈಟನಿಂಗ್ ಕಂಡಕ್ಟರ್ಸ್. ಕಂಡಕ್ಟರ್ಸ್ ಅಂದರೆ ವಾಹಕಗಳು, ಲೈಟನಿಂಗ್ ಅಂದರೆ ಮಿಂಚು. ಯಾವುದ್ಯಾವುದೆಲ್ಲ ಮಿಂಚು ವಾಹಕಗಳಿದೆ ಅಂತೇಳಿ. Lightning conductor is a device used to protect buildings from the effect of lightning. ಈ ಮಿಂಚು ವಾಹಕ ಅನ್ನೋದೇನು, ಮಿಂಚಿನಿಂದ ಆಗುವಂತಹ ಪರಿಣಾಮದಿಂದ, ಅಂದರೆ ಈ ಮಿಂಚು ಹೊಡೆದಾಗ ಯಾವುದಾದ್ರೂ ಒಂದು ಕಟ್ಟಡಕ್ಕೆ ಅದರಿಂದ ಏನಾದರೂ ಪರಿಣಾಮ ಉಂಟಾಗತ್ತಲ್ಲ, ಆ ಪರಿಣಾಮದಿಂದ ಕಟ್ಟಡಗಳನ್ನು ರಕ್ಷಿಸಲು ಉಪಯೋಗಿಸುವಂತಹ ಒಂದು ಸಾಧನ. ಅಂದರೆ ಆ ಲೈಟ್ ಮಿಂಚು ಹೊಡೆದಾಗ ಯಾವುದಾದ್ರೂ ಒಂದು ಬಿಲ್ಡಿಂಗಿಗೆ, ಕಟ್ಟಡಕ್ಕೆ, ಆ ಬಿಲ್ಡಿಂಗನ್ನು ಪ್ರೊಟೆಕ್ಟ್ ಮಾಡಬೇಕು. ಅಂತಹ ಪ್ರೊಟೆಕ್ಟ್ ಮಾಡೋಕ್ಕೆ ಒಂದು ಡಿವೈಸ್ ಇರುತ್ತೆ, ಒಂದು ಸಾಧನ. ಅದನ್ನೇ ನಾವು ಲೈಟನಿಂಗ್ ಕಂಡಕ್ಟರ್, ಮಿಂಚು ವಾಹಕ ಅಂತೇಳಿ ಕರಿತೀವಿ. Lightning conductor is a device, ಇದೊಂದು ಸಾಧನ, used to protect buildings from the effects of lightning. ಮಿಂಚಿನಿಂದ ಉಂಟಾಗುವಂಥ ಪರಿಣಾಮದಿಂದ ಕಟ್ಟಡವನ್ನು ರಕ್ಷಿಸಲು ಬಳಸುವ ಸಾಧನವೇ ಮಿಂಚುವಾಹಕ. A metallic rod taller than the building is installed in the walls of the building during its construction. ಈ ಮಿಂಚುವಾಹಕವನ್ನು ಹೇಗೆ ಅಳವಡಿಸ್ತಾರೆ ಆ ಕಟ್ಟಡಕ್ಕೆ ಅಂದರೆ, ಕಟ್ಟಡ ನಿರ್ಮಾಣ ಸಂದರ್ಭದಲ್ಲಿ ಆ ಕಟ್ಟಡವನ್ನು cut during building construction, during building walls ಕನ್ ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೆ, ಕಟ್ಟಡವನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ a metallic rod taller than the building, ಏನು ಆ ಕಟ್ಟಡಕ್ಕಿಂತಲೂ ಎತ್ತರವಾದ ಲೋಹದ ಸರಳುಗಳನ್ನು, ಅಂದರೆ ಒಂದು ಬಿಲ್ಡಿಂಗ್ಸ್ ಎಷ್ಟು ಎತ್ತರ ಇದೆ ಅಂದರೆ ಅದಕ್ಕಿಂತ ಎತ್ತರವಾದ ಲೋಹದ ಸರಳುಗಳನ್ನು, ಅರ್ಥ ಆಗ್ತಿದೆಯಾ? ಆ ಲೋಹದ, ಈಗ ಕಬ್ಬಿಣದ ಸರಳುಗಳನ್ನ ಉದ್ದಕ್ಕೆ ಹಾಕಿರ್ತಾರೆ ನೋಡಿ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೆ, ಆ ರೀತಿಯಾದ ಲೋಹದ ಸರಳುಗಳನ್ನು ಏನು ಮಾಡಿರ್ತಾರೆ, ಗೋಡೆಗೆ ಅಳವಡಿಸಲಾಗುತ್ತದೆ. ಗೋಡೆಗೆ ಏನು ಮಾಡಿರ್ತಾರೆ, ಅಳವಡಿಸಿರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಲೈಟನಿಂಗ್ ಕಂಡಕ್ಟರ್. ಇಲ್ಲಿ ನೋಡಿ, ಲೈಟನಿಂಗ್ ಕಂಡಕ್ಟರ್, ಮಿಂಚು ವಾಹಕಗಳು. ಈ ರೀತಿ ಒಂದು ಲೋಹದ ಸರಳನ್ನು ಆ ಕಟ್ಟಡದ ಎತ್ತರಕ್ಕಿಂತಲೂ ಎತ್ತರವಾಗಿ, ಆ ಕಟ್ಟಡ ಆ ಕಟ್ಟಡ ಎಷ್ಟು ಎತ್ತರ ಇದೆ ಅಂದರೆ ಕಟ್ಟಡಕ್ಕಿಂತಲೂ ಎತ್ತರವಾಗಿ ಆ ಲೋಹದ ಸರಳವನ್ನು ಸರಳನ್ನು ಅಳವಡಿಸಲಾಗಿರುತ್ತದೆ. One end of the rod is kept out in the air and ಅದರಲ್ಲಿ ಏನು ಮಾಡಿರ್ತಾರೆ, ಆ ಸರಳಿನ ಒಂದು ತುದಿಯನ್ನು ಕಟ್ಟಡ ಮೇಲ್ಭಾಗದಲ್ಲಿ ಗಾಳಿಯಲ್ಲಿ ಇರುವಂತೆ ಬಿಟ್ಟಿರ್ತಾರೆ. ಇಲ್ಲಿ ಇದೆಯಲ್ಲ, ಕಟ್ಟಡದ ಮೇಲ್ಭಾಗದಲ್ಲಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಗಾಳಿಯಲ್ಲಿ ಇರುವಂತೆ ಕಟ್ಟಡದ ಮೇಲ್ಭಾಗದಲ್ಲಿ ಒಂದು ತುದಿಯನ್ನು ಬಿಟ್ಟಿರ್ತಾರೆ. And the other is buried deep in the ground, figure fifteen point seven. ಅದರ ಮತ್ತೊಂದು ತುದಿ ಇಷ್ಟುದ್ದ ಇದೆ ಲೋಹದ ಸರಳು, ಒಂದು ತುದಿ ಕಟ್ಟಡದ ಮೇಲ್ಭಾಗದಲ್ಲಿ ಗಾಳಿಗೆ ಇರುವಂತೆ ಬಿಟ್ಟಿದ್ದಾರೆ. ಇನ್ನೊಂದು ಅದರ ಮತ್ತೊಂದು ತುದಿಯನ್ನು ಏನು ಮಾಡಿರ್ತಾರೆ, ಭೂಮಿಯ ಆಳದಲ್ಲಿ ಹೂಳಲಾಗಿರುತ್ತದೆ. ಅದರ ಮತ್ತೊಂದು ತುದಿಯನ್ನು ಈ ನೋಡಿ, ಭೂಮಿಯ ಆಳದಲ್ಲಿ ಈ ರೀತಿ ಹೂಳಲಾಗಿರ್ತದೆ ಭೂಮಿಯ ಒಳಭಾಗಕ್ಕೆ. The rod provides easy route for the transfer of electric charge to the ground. ಈ ಸರಳುಗಳು ಏನು ಮಾಡುತ್ತೆ, ವಿದ್ಯುತ್ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸಲು ಮಾರ್ಗವನ್ನು ಕಲ್ಪಿಸುತ್ತದೆ. ಏನಾದರೂ ಎಲೆಕ್ಟ್ರಿಕಲ್ ಚಾರ್ಜಸ್ ಆಯಿತು, ಈ ಕಟ್ಟಡಕ್ಕೆ ಮಿಂಚು ಹೊಡಿತು ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಈ ಕಟ್ಟಡಕ್ಕೆ ಏನಾದರೂ ಮಿಂಚು ಹೊಡಿತು ಅಂದರೆ ಈ ಸರಳು ಇರುತ್ತಲ್ಲ, ಇದು ಅದನ್ನು ಅಬ್ಸರ್ವ್ ಮಾಡಿಕೊಂಡು ಡೈರೆಕ್ಟ್ ಏನು ಮಾಡುತ್ತೆ, ಭೂಮಿಗೆ, ಭೂಮಿಯ ಒಳಭಾಗಕ್ಕೆ ಈ ರೀತಿ ವರ್ಗಾಯಿಸಲು ಮಾರ್ಗವನ್ನು ಕಲ್ಪಿಸುತ್ತದಂತೆ. ಈ ಸರಳು ವಿದ್ಯುತ್ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸಲು ಸುಲಭ ಮಾರ್ಗವನ್ನು ಕಲ್ಪಿಸುತ್ತದೆ. ಅರ್ಥಾಯ್ತಾ? The rod provides easy route for the transfer of electric charge to the ground. ಭೂಮಿಯ ಒಳಕ್ಕೆ ಆವೇಶಗಳೆಲ್ಲವೂ ಹೋಗೋದಕ್ಕೆ ಒಂದು ದಾರಿಯನ್ನು ತೋರಿಸುತ್ತೆ. The metal columns used during construction, ಲೋಹದ ಸ್ತಂಭಗಳು ವಿದ್ಯುತ್ ತಂತಿಗಳು ಅಂದರೆ ನಿರ್ಮಾಣ ಹಂತದಲ್ಲಿರುವಂಥ construction. The metal columns used during construction, ಈ ಮೆಟಲ್ ಕಾಲಮ್ಸ್ಗಳನ್ನ ಅಂದರೆ ಲೋಹದ ಸ್ತಂಭಗಳನ್ನು ನಿರ್ಮಾಣ ಹಂತದಲ್ಲಿರುವಂತಹ ಕಟ್ಟಡಗಳಲ್ಲಿ electrical wires and water pipes in the buildings also protect us to an extent. ನಿರ್ಮಾಣ ಹಂತದಲ್ಲಿರುವಂಥ ಕನ್ಸ್ಟ್ರಕ್ಷನ್ ಮಾಡ್ತಿರ್ತಾರೆ ಬಿಲ್ಡಿಂಗು ಹಂತದಲ್ಲಿರುವಂತಹ ಕಟ್ಟಡಗಳಲ್ಲಿ ಲೋಹದ ಸ್ತಂಭಗಳು, ವಿದ್ಯುತ್ ತಂತಿಗಳು ಹಾಗೂ ನೀರಿನ ಕೊಳವೆಗಳು ಸ್ವಲ್ಪ ಸಹ ಸ್ವಲ್ಪ ಮಟ್ಟಿಗೆ ನಮ್ಮನ್ನು ರಕ್ಷಿಸುತ್ತೆ. ಇದೇ ಈ ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ಎಲೆ ಎಲೆಕ್ಟ್ರಿಕಲ್ ವೈರ್ಸ್ ಹಾಕಿರ್ತಾರೆ, ನೀರಿನ ಪೈಪ್ಸ್ನ ಹಾಕಿರ್ತಾರೆ, ಹಾಗೆ ಮೆಟಲ್ ಲೋಹದ ಸರಳುಗಳನ್ನು ಹಾಕಿರ್ತಾರೆ ಕಟ್ಟಬೇಕಾದ್ರೆ ಮಧ್ಯಕ್ಕೆ ಎಲ್ಲ ಕನೆಕ್ಷನ್ ಕೊಡೋದಕ್ಕೆ. ಇವುಗಳು ಸಹ ನಮ್ಮನ್ನು ಈ ಲೈಟನಿಂಗಿಂದ, ಮಿಂಚಿನಿಂದ ರಕ್ಷಿಸುತ್ತವೆ. But do not touch them during a thunderstorm. ಆದರೆ ಏನು ಮಾಡಬೇಕು? ಗುಡುಗು ಸಹಿತ ಮಳೆ ಸಂದರ್ಭದಲ್ಲಿ ಅವುಗಳನ್ನು ಸ್ಪರ್ಶಿಸಬಾರದು. ಮನೆಯೊಳಗೆ ಇರ್ತಕ್ಕಂತಹ ಎಲೆಕ್ಟ್ರಿಕಲ್ ವೈರ್ಸ್, ವಿದ್ಯುತ್ ತಂತಿಗಳನ್ನೇ ಆಗಲಿ, ವಾಟರ್ ಪೈಪ್ಸೇ ಆಗಲಿ, ಕಬ್ಬಿಣದ ಸರಳುಗಳು ಯಾವುದೇ ಇರಲಿ, ಅವುಗಳನ್ನ ಗುಡುಗು ಅಥವಾ ಮಿಂಚು ಸಹಿತ ಮಳೆ ಬರುವಾಗ ಅವುಗಳನ್ನ ನಾವು ಮುಟ್ಟೋದಕ್ಕೆ, ಟಚ್ ಮಾಡೋದಕ್ಕೆ ಹೋಗಬಾರ್ದು. Not touch them during thunderstorm. ಗುಡುಗು ಸಹಿತ ಸಂದರ್ಭದಲ್ಲಿ ಈ ವಸ್ತುಗಳನ್ನು, ಎಲೆಕ್ಟ್ರಿಕಲ್ ವೈರ್ಸ್ ಇವುಗಳನ್ನು ಯಾವುದೇ ಕಾರಣಕ್ಕೂ ಟಚ್ ಮಾಡೋದಕ್ಕೆ, ಮುಟ್ಟೋದಕ್ಕೆ ಹೋಗಬಾರ್ದು. ನೋಡಿ, ಲೈಟನಿಂಗ್ ಕಂಡಕ್ಟರ್, ಮಿಂಚು ವಾಹಕಗಳು. ನೋಡಿ, ಕಾಪರ್ ಪ್ಲೇಟ್ ಕೆಳಗಡೆ ಇದು ಕಾಪರ್ ಪ್ಲೇಟನ್ನು ಕೊಟ್ಟು ಅದಕ್ಕೆ ಸರಳನ್ನು ಭೂಮಿಯ ಒಳಗಡೆ ಕಾಪರ್ ಪ್ಲೇಟನ್ನು ಹಾಕಿ ಅದಕ್ಕೆ ಈ ಸರಳನ್ನು ಹೂಳಲಾಗಿರುತ್ತದೆ. ಅರ್ಥ ಆಯ್ತಾ? ಈ ರೀತಿ ಲೈಟನಿಂಗ್ ಕಂಡಕ್ಟರ್ ಅಂದರೆ ಏನು ಅಂತ ಹೇಳಿ ತಿಳ್ಕೊಂಡ್ರಿ. See next twelve point seven ನೋಡಿ, ಅರ್ಥ್ಕ್ವೇಕ್ಸ್. ಅರ್ಥ್ಕ್ವೇಕ್ಸ್ ಅಂದರೆ ಭೂಕಂಪಗಳು. ಭೂಮಿ ಕ ಭೂಮಿಯಲ್ಲಿ ಉಂಟಾಗುವ ಕಂಪನ ಹೇಗಿರುತ್ತೆ, ಏನು ಭೂಕಂಪನ ಅಂದರೆ? You just learned about thunderstorm and lightning. ಇಲ್ಲಿಯವರೆಗೂ ನೀವು ಥಂಡರ್ ಸ್ಟಾರ್ಮ್ ಅಂದರೆ ಗುಡುಗು ಮತ್ತು ಮಿಂಚು ಇವುಗಳ ಬಗ್ಗೆ ಮಾತ್ರ ತಿಳ್ಕೊಂಡ್ರಿ. In class seven you learned about cyclones. ಅದೇ ರೀತಿ ಏಳನೇ ತರಗತಿಯಲ್ಲಿ ಸೈಕ್ಲೋನ್ ಬಗ್ಗೆ ಸಹ ನೀವು ಓದಿದ್ದೀರಾ. ಅಂದರೆ ಸೈಕ್ಲೋನ್ ಹೇಗಿರುತ್ತೆ, ನೈಸರ್ಗಿಕ ವಿದ್ಯಮಾನ ಸೈಕ್ಲೋನ್, ಚಂಡಮಾರುತ, ಸೈಕ್ಲೋನ್ಸ್ ಅಂದರೆ ಸೈಕ್ಲೋನ್ ಚಂಡಮಾರುತದ ಬಗ್ಗೆ ಏಳನೇ ತರಗತಿಯಲ್ಲಿ ತಿಳ್ಕೊಂಡಿದ್ದೀರಾ. These natural phenomena can cause large scale destructions of human life and property. ಈ ಎಲ್ಲ ನೈಸರ್ಗಿಕ ವಿದ್ಯಮಾನಗಳು ಮಾನವನ ಜೀವ ಹಾಗೂ ಸಂಪತ್ತಿನ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಉಂಟು ಮಾಡಬಹುದು. ಅಂದರೆ ಈ ಸೈಕ್ಲೋನ್ಸ್ ಇರ್ಬೋದು, ಅಂದರೆ ಚಂಡಮಾರುತಗಳಿರ್ಬೋದು, ಆ್ಯಂಡ್ ಥಂಡರ್ ಸ್ಟಾರ್ಮ್, ಲೈಟನಿಂಗ್, ಮಿಂಚು, ಗುಡುಗು, ಚಂಡಮಾರುತ ಇವೆಲ್ಲವೂ ಮನುಷ್ಯನ ಜೀವಕ್ಕೆ, ಜೀವವನ್ನೇ ತೆಗಿಬೋದು ಅಥವಾ ಅವನ ಸಂಪತ್ತು, ಕಟ್ಟಡಗಳು ಅಥವಾ ಅವನ ಜಮೀನು, ಅವನ ಬಿಲ್ಡಿಂಗ್ಸು, ಯಾವುದೋ ಒಂದು ಶಾಪ್ ಇಟ್ಕೊಂಡಿರ್ತಾನೆ, ಚಂಡಮಾರುತದಿಂದ ಅದೆಲ್ಲ ನಾಶ ಆಗಿಬಿಡ್ತು, ಅಥವಾ ಏನೋ ದುಡ್ಡಿಟ್ಟಿರ್ತಾರೆ, ಚಂಡಮಾರುತ ಬಂದೆಲ್ಲ ಕೊಚ್ಕೊಂಡೋಯ್ತು ಅಂದರೆ ದೊಡ್ಡ ಪ್ರಮಾಣದ ಜೀವಕ್ಕೆ ಮತ್ತು ಅವನ ಸಂಪತ್ತಿಗೆ ಹಾನಿ ಉಂಟು ಮಾಡುತ್ತೆ. Fortunately these phenomena can be predicted to some extent. ಅದೃಷ್ಟವಶಾತ್ ಈ ವಿದ್ಯಮಾನಗಳನ್ನು ಸ್ವಲ್ಪ ಮಟ್ಟಿಗೆ ಊಹಿಸಬಹುದು. ನಾವೇನು ಮಾಡ್ಬೋದು, ಗೆಸ್ ಮಾಡ್ಬೋದು. ಅಂದರೆ ಈ ಚಂಡಮಾರುತ ಈಗೆಲ್ಲ ನ್ಯೂಸ್ಗಳಲ್ಲಿ ಹೇಳ್ತಿರ್ತಾರೆ ನೋಡಿ, ಇವತ್ತು ಮತ್ತು ನಾಳೆ ಹೆಚ್ಚು ಮಳೆ ಆಗುವ ಸಂದರ್ಭ ಇದೆ, ಗುಡುಗು ಸಹಿತ ಮಳೆ ಉಂಟಾಗುತ್ತದೆ, ಅಥವಾ ಚಂಡಮಾರುತ ಬರುತ್ತೆ, ಅಥವಾ ಸೈಕ್ಲೋನ್ ಇದೆ ಇನ್ನೂ ಒಂದು ವೀಕು, ಈ ರೀತಿ ನ್ಯೂಸಲ್ಲಿ ಹೇಳ್ತಾ ಇರ್ತಾರೆ. ಇತ್ತೀಚಿನ ವಿದ್ಯಮಾನಗಳಲ್ಲೇನು ಈ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮೂಲಕ ಅವುಗಳನ್ನು ಊಹಿಸ್ಬೋದಾಗಿದೆ. ಅಂದರೆ ಇಂಥ ದಿನ ಚಂಡಮಾರುತ ಉಂಟಾಗ್ಬೋದು, ಸೈಕ್ಲೋನ್ಸ್ ಉಂಟಾಗ್ಬೋದು ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಅದನ್ನು ತಿಳ್ಕೊಳ್ಬಹುದಾಗಿದೆ. The weather department can warn warn about a thunderstorm developing in some area. ಅದೇ ರೀತಿ ಕೆಲವು ಪ್ರದೇಶಗಳಲ್ಲಿ ಗುಡುಗು ಸಹಿತ ಮಳೆ ಬೀಳುವ ಬಗ್ಗೆ ಹವಾಮಾನ ಇಲಾಖೆಯು ಎಚ್ಚರಿಕೆ ಎಚ್ಚರ ಎಚ್ಚರಿಸುತ್ತದೆ ನಮ್ಮನ್ನ. ಅಂದರೆ ರೇಡಿಯೋ ಮತ್ತು ಟಿ ವಿ ಇವುಗಳಲ್ಲಿ ಬರ್ತಾ ಇರುತ್ತೆ ನ್ಯೂಸ್ಗಳಲ್ಲಿ. ಈ ಇನ್ ಕೆಲವೊಂದು ಪ್ರದೇಶಗಳಲ್ಲಿ ಭಾರೀ ಮಳೆ ಆಗುತ್ತೆ, ಗುಡುಗು ಸಹಿತ ಮಳೆ ಆಗುತ್ತೆ, ಅಥವಾ ಸೈಕ್ಲೋನ್ ಇರೋದ್ರಿಂದ ಒಂದು ವಾರ ಸತತ ಮಳೆ ಆಗುತ್ತೆ. ಈ ರೀತಿ ಹವಾಮಾನ ಇಲಾಖೆಯು ನಮಗೆ ಮುನ್ಸೂಚನೆಯನ್ನು, ಕೆಲವೊಂದು ಎಚ್ಚರಿಕೆಗಳನ್ನು ನೀಡ್ತಾ ಇರುತ್ತೆ. If a thunderstorm occurs, there is always a possibility of lightning and cyclones accompanying it. ಅಲ್ಲೇನು ಗುಡುಗು ಸಹಿತ ಮಳೆ ಬಂದಾಗ ಮಿಂಚು, ಚಂಡಮಾರುತಗಳು ಜೊತೆಗೂಡಿ ಬರುವ ಸಾಧ್ಯತೆ ಹೆಚ್ಚು. ಕೆಲವೊಂದು ಸಲ ಈ ಮಳೆ ಬರಬೇಕಾದ್ರೆ ಗುಡುಗು ಬರುತ್ತೆ, ಆದರೆ ಈ ಗುಡುಗು ಸಹಿತ ಮಳೆ ಬರುವಾಗ ಕೆಲವೊಂದು ಸಂದರ್ಭದಲ್ಲಿ ಚಂಡಮಾರುತನೂ ಜೊತೆಯಲ್ಲಿ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. So we get time to take measure to protect ourselves from the damage caused by these phenomena. ಹೀಗಾಗಿ ಗುಡುಗು ಸಹಿತ ಮಳೆ ಬರುವಾಗ ಕೆಲವೊಂದು ಸಲ ಚಂಡಮಾರುತನೂ ಜೊತೆಯಲ್ಲಿ ಬರುವ ಸಾಧ್ಯತೆ ಇರೋದ್ರಿಂದ ಈ ಈ ರೀತಿಯ ವಿದ್ಯಮಾನದಿಂದ ಉಂಟಾಗುವ ಹಾನಿಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಲು ನಮಗೆ ಸಮಯ ಸಿಗುತ್ತದೆ. ಈ ರೀತಿ ಮುಂಚೆನೇ ನಮಗೆ ಅವ್ರು ಇನ್ಫಾರ್ಮ್ ಮಾಡೋದ್ರಿಂದ ಆ ಚಂಡಮಾರುತ ಬಂದರೆ ನಾವು ಎಲ್ಲಿಗೆ ಬೇರೆ ಕಡೆಗೆ ಹೋಗಬೇಕಾ, ಅಥವಾ ಅದರಿಂದ ಹೇಗೆ ರಕ್ಷಣೆ ಪಡ್ಕೊಳ್ಳೋದು, ನಮ್ಮನ್ನು ನಾವು ಹೇಗೆ ರಕ್ಷಿಸ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ಸಮಯ ನಮಗೆ ಸಿಗುತ್ತೆ ಮುಂಚೆನೇ ತಿಳಿದ್ರೆ. ಸಡನ್ನಾಗಿ ಚಂಡಮಾರುತ ಬ ಯಾವತ್ತು ಬರುತ್ತೆ ಅಂತ ಗೊತ್ತಾಗುತ್ತೆ. ಸಡನ್ನಾಗಿ ಬಂದರೆ ಏನಾಗುತ್ತೆ, ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋಕ್ಕಾಗಲ್ಲ. ಆದರೆ so we get a time to take measure to protect. ನಮಗೆ ಈ ರೀತಿ ಮುಂಚೆ ಅದರ ಸೂಚನೆ ಸಿಗೋದ್ರಿಂದ ಈ ವಿದ್ಯಮಾನಗಳಿಂದ ಉಂಟಾಗುವ ಅಪಾಯದಿಂದ ನಮ್ಮನ್ನು ರಕ್ಷ ರಕ್ಷಿಸಿಕೊಳ್ಳಲು ಸ್ವಲ್ಪ ಸಮಯ ಸಿಗುತ್ತದೆ. There is, however, one natural phenomena which we are not yet able to predict accurately. ಅದೇನೇ ಆದರೂ, ಅಂದರೆ ಈ ಚಂಡಮಾರುತ, ಸೈಕ್ಲೋನ್ಸು, ಥಂಡರ್ಸ್ಟಾರ್ಮು ಇವೆಲ್ಲ ಏನೇ ಮುನ್ಸೂಚನೆ ಕೊಟ್ಟು ಬಂದರೂ ನಮ್ಮ ಊಹೆಗೆ ನಿಲುಕದ ಒಂದು ಸ್ವಾಭಾವಿಕ ವಿದ್ಯಮಾನ ಒಂದು ಇದ್ದೇ ಇದೆ. ನ್ಯಾಚುರಲ್ ಫಿನಾಮಿನಾ ಅನ್ನೋದು ಒಂದು ಇದ್ದೇ ಇರುತ್ತೆ. It is an earthquake. ಯಾವುದದು ಅಂತಹ ಒಂದು ನಮ್ಮ ಊಹೆಗೆ ನಿಲುಕದ ಒಂದು ಸ್ವಾಭಾವಿಕ ವಿದ್ಯಮಾನ ಅದೇ ಭೂಕಂಪ, ಭೂಮಿಯ ಕಂಪನ. ಭೂಕಂಪ ಅನ್ನೋದು ನಮ್ಮ ಆ್ಯಕ್ಯುರೇಟ್ಗೆ ನಿಲುಕದ ಒಂದು ವಿದ್ಯಮಾನ. It can cause damage to human life and property on a huge scale. ಈ ಭೂಕಂಪನದಿಂದ ಮನುಷ್ಯ ಮತ್ತು ಇತರೆ ಜೀವಿ ಸಂಕುಲಗಳು ಹಾಗೂ ಸಂಪತ್ತಿಗೆ ಹೆಚ್ಚು ಪ್ರಮಾಣದ ಹಾನಿ ಉಂಟಾಗುತ್ತೆ. This can cause damage human life, ಮನುಷ್ಯನ ಜೀವನ. ಇಲ್ಲಿ ಭೂಕ ಭೂಕಂಪ ನೋಡಿ, ಅರ್ಥ್ಕ್ವೇಕ್ ಆದರೆ ಮನೆಯೆಲ್ಲ ಭೂಮಿ ಒಳಗೆ ಕೊಟ್ಟೋಗುತ್ತೆ, ಎಲ್ಲ ಬಿದ್ದೋಗುತ್ತೆ, ಭೂಮಿಯೇ ಅಲುಗಾಡುತ್ತೆ. ಆಗೇನಾಗುತ್ತೆ, ಕೇವಲ ಹ್ಯೂಮನ್ ಲೈಫ್ ಮಾತ್ರ ಅಲ್ಲ, ಮನುಷ್ಯನ ಜೀವ ಜೀವನ ಮಾತ್ರ ಅಲ್ಲ, property of huge scale damage, ಎಷ್ಟೋ ಜೀವ ಸಂಕುಲಗಳು, ಅನೇಕ ಭೂಮಿ ಮೇಲೆ ಇರ್ತಕ್ಕಂಥ ಎಷ್ಟೋ ಜೀವ ಸಂಕುಲಗಳು ಮಾನವನ ಜೀವ ಹಾಗೂ ಇತರ ಸಂಪತ್ತಿಗೆ, ಮನುಷ್ಯನ ಸಂಪತ್ತಿಗೆ ದೊಡ್ಡ ಪ್ರಮಾಣದ ಹಾನಿಯನ್ನು ಈ ಭೂಕಂಪ ಉಂಟು ಮಾಡುತ್ತೆ. Major earthquake occurred in India on eight October two thousand five in Uri and Tangdhar. ತುಂಬ ದೊಡ್ಡ ಪ್ರಮಾಣದ ಭೂಕಂಪ ಉಂಟಾಗಿದ್ದು ಭಾರತದಲ್ಲಿ ಎರಡು ಸಾವಿರದ ಐದು ಅಕ್ಟೋಬರ್ ಎಂಟರಂದು ಇಲ್ಲಿ ನಾರ್ತ್ ಕಾಶ್ಮೀರ, ಭಾರತದ ಉತ್ತರ ಕಾಶ್ಮೀರದ ಉರಿ ಮತ್ತು ತಂಗ್ಬಾರ್ ಎಂಬ ಪಟ್ಟಣಗಳಲ್ಲಿ ಎರಡು ಸಾವಿರದ ಐದು ಅಕ್ಟೋಬರ್ ಎಂಟರಂದು ಭಾರೀ ಪ್ರಮಾಣದ ದೊಡ್ಡ ಪ್ರಮಾಣದ ಭೂಕಂಪ ಉಂಟಾಯಿತು. ಅದು ನೋಡಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಕಾಶ್ಮೀರ್ ಅರ್ಥಕ್ವೇಕ್, ಉತ್ತರ ಕಾಶ್ಮೀರ, ಉತ್ತರ ಭಾರತದ ಭಾರತದ ಉತ್ತರ ಕಾಶ್ಮೀರದಲ್ಲಿ ನೋಡಿ ಈ ಚಿತ್ರದಲ್ಲಿ ಎಷ್ಟು ಬಿಲ್ಡಿಂಗ್ಸ್ ಎಲ್ಲ ಬಿದ್ದೋಗಿದೆ, ಪಾಪ ಎಲ್ಲ ಭೂಮಿ ಒಳಕ್ಕೆ ಬಿದ್ದೋಗಿದೆ. ದೊಡ್ಡ ಪ್ರಮಾಣದ ಭೂಕಂಪ ಉಂಟಾಯಿತು. Before that a major earthquake occurred on twenty six January two thousand one in Bhuj district of Gujarat. ಇದಕ್ಕೂ ಮುಂಚೆ ಎರಡು ಸಾವಿರದ ಐದಕ್ಕಿಂತ ಮುಂಚೆ ಇನ್ನೂ ದೊಡ್ಡ ಪ್ರಮಾಣದ ಭೂಕಂಪ ಗುಜರಾತ್ನ ಭುಜ್ ಎಂಬ ಸ್ಥಳದಲ್ಲಿ ಜಾನ್ವರಿ ಟ್ವೆಂಟಿ ಸಿಕ್ಸ್, ನಮ್ಮ ರಿಪಬ್ಲಿಕ್ ಡೇ ದಿನ, ಎರಡು ಸಾವಿರದ ಒಂದು ಜಾನ್ವರಿ ಟ್ವೆಂಟಿ ಸಿಕ್ಸ್ತ್ ಗುಜರಾತ್ನ ಭುಜ್ನಲ್ಲಿ ಭುಜ್ ಎಂಬ ಜಿಲ್ಲೆಯಲ್ಲಿ ಅತಿ ದೊಡ್ಡ ಪ್ರಮಾಣದ ಒಂದು ಭೂಕಂಪ ಕಂಡುಬಂದಿತ್ತು. ಅರ್ಥ ಆಯ್ತಾ? ಆಕ್ಟಿವಿಟಿ ಟ್ವೆಲ್ ಪಾಯಿಂಟ್ ಫೈವ್ ನೋಡಿ. Ask your parents about the huge damage of life and property caused by these earthquakes. ನಿಮ್ಮ ಪೇರೆಂಟ್ಸ್, ನಿಮ್ಮ ಪೋಷಕರ ಬಳಿಯಲ್ಲಿ ಏನು ಮಾಡಿ ಈ ರೀತಿ ಎಲ್ಲೆಲ್ಲಿ ಈ ಭೂಕಂಪದಿಂದ ಉಂಟಾಗಿರುವ ಜೀವ ಸಂಪತ್ತಿನ ದೊಡ್ಡ ಪ್ರಮಾಣದ ಹಾನಿಗಳ ಬಗ್ಗೆ ನಿಮ್ಮ ಪೋಷಕರ ಬಗ್ಗೆ ಕೇಳಿ ತಿಳಿಯಿರಿ. Collect a few pictures showing the damage caused by these earthquakes from newspapers and magazines of those days.
ಅಂದರೆ ಈ ಹಿಂದೆ ಎಲ್ಲೆಲ್ಲಿ ಭೂಕಂಪ ಆಗಿದೆ ಅದರ ದಿನಪತ್ರಿಕೆಗಳಲ್ಲಿ, ಪೇಪರ್ಸ್, ನ್ಯೂಸ್ ಪೇಪರ್ಸಲ್ಲಿ ಅದರ ಪಿಕ್ಚರ್ಸು, ಪ್ಲೇಸು, ಇನ್ಫಾರ್ಮೇಷನ್ ಎಲ್ಲ ಇರುತ್ತೆ. ಹಳೆಯ ದಿನಪತ್ರಿಕೆಗಳನ್ನು ಹುಡುಕಿ ಅದರ ಚಿತ್ರಗಳನ್ನು, ಅದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ನಿಮ್ಮ ಒಂದು ಆಲ್ಬಮ್ ಥರ ಮಾಡಿ ಇಟ್ಕೋಬೇಕು ನೀವು. ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ, ಸಾರಿ, ಯಾವ್ಯಾವ ಸ್ಟೇಟಲ್ಲಿ, ಯಾವ್ಯಾವ ರಾಜ್ಯದಲ್ಲಿ, ಭಾರತದಲ್ಲಿ ಎಲ್ಲೆಲ್ಲಿ ಭೂಕಂಪ ಆಗಿದೆ ಇದುವರೆಗೂ ಒಂದು ಐದು ವರ್ಷದಲ್ಲಿ ಅಥವಾ ಒಂದು ಇಪ್ಪತ್ತು ವರ್ಷದಲ್ಲಿ ಈ ರೀತಿ, ಅಥವಾ ನಮ್ಮ ಭಾರತದಲ್ಲದೆ ನಮ್ಮ ಏಷ್ಯಾದ ಯಾವ್ಯಾವ ಕಂಟ್ರಿನಲ್ಲಿ ಭೂಕಂಪ ಹೆಚ್ಚಾಗಿದೆ, ಇದನ್ನು ದಿನಪತ್ರಿಕೆಗಳಲ್ಲಿ ಅಥವಾ ನಿಮ್ಮ ಪೋಷಕರ ಬಳಿ ಅಥವಾ ನಿಮ್ಮ ಟೀಚರ್ಸ್ ಹತ್ರ ಕೇಳಿ ಅದರ ಮ್ಯಾಗ್ಝಿನ್ಸ್ಗಳೆಲ್ಲ ನ್ಯೂಸ್ ಪೇಪರ್ಸ್ಗಳಲ್ಲಿ ಬಂದಿರುತ್ತೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ. Prepare a short report on suffering of the people during the after the earthquakes. ಈ ರೀತಿ ಭೂಕಂಪದಿಂದ ನಾಗರಿಕರು ಅನುಭವಿಸಿದಂಥ ತೊಂದರೆಗಳ ಬಗ್ಗೆ ಚಿತ್ರಪಟಗಳನ್ನು ಸಂಗ್ರಹಿಸಿ ಅದರ ಬಗ್ಗೆ ವರದಿಯನ್ನು ಸಿದ್ಧಪಡಿಸಿ. ಅಂದರೆ ಈ ರೀತಿ ಪಿಕ್ಚರ್ಸ್ ಎಲ್ಲ ಬಂದಿರುತ್ತೆ ನ್ಯೂಸ್ ಪೇಪರ್ಸಲ್ಲಿ, ಜನರಿಗೆಲ್ಲ ಏನೇನು ಹಾನಿ ಉಂಟಾಗಿರುತ್ತೆ ಅದೆಲ್ಲ ಇರುತ್ತೆ. ಅದ್ರ ಬಗ್ಗೆ ಇನ್ಫಾರ್ಮೇಷನು ಮತ್ತು ಪಿಕ್ಚರ್ಸ್ನ ಕಲೆಕ್ಟ್ ಮಾಡಿ ಒಂದು ಆಲ್ಬಮ್ ಥರ ಮಾಡಿ. ಅರ್ಥ ಆಯ್ತಾ? ಅಂದರೆ what is an earthquake, what happens when it occurs? ಭೂಕಂಪ ಅಂದರೆ ಏನು, ಅದು ಯಾವ ಆಗ ಉಂಟಾಗುತ್ತೆ, what can we do it minimise its effects. ಹಾಗಾದರೆ ಭೂಕಂಪನವನ್ನು ಕಡಿಮೆ ಮಾಡಲು ನಾವು ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು, ನಾವೇನು ಮಾಡಬೇಕು ಭೂಕಂಪದಿಂದ ರಕ್ಷಿಸಿಕೊಳ್ಳಲು? These are some of the questions which we shall discuss below. ಹಾಗಾದರೆ ಭೂಕಂಪ ಅಂದರೆ ಏನು, ಅದು ಹೇಗೆ ಉಂಟಾಗುತ್ತೆ, ಅದರಿಂದ ಹೇಗೆ ರಕ್ಷಿಸಿಕೊಳ್ಳೋದು ಅಂತೇಳಿ ನಾವು ಹೆಚ್ಚಿನ ವಿಷಯವನ್ನು ತಿಳ್ಕೊಳ್ಳೋಣ. ಓಕೆ, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ what is an earthquake ಇಲ್ಲಿಂದ ಡಿಸ್ಕಸ್ ಮಾಡೋಣ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋಸ್ ನಿಮ್ಮ friends English medium or Kannada medium ಇರಲಿ ಅವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಅವರು ಸಹ ಈಸಿಯಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಿ. ಟು ಆರ್ ತ್ರೀ ಟೈಮ್ಸ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಸೈನ್ಸಲ್ಲಿ text book reading is the better way of learning. ಹಾಗಾಗಿ ಆ್ಯಂಡ್ ಅರ್ಥ ಆಗಲಿಲ್ಲ ಅಂದರೆ ಟೆಕ್ಸ್ಟ್ ಬುಕ್ ಓದ್ತಾ ಆಡಿಯೋನ ಕೇಳಿಸ್ಕೊಳ್ಳಿ, ಅರ್ಥ ಆಗುತ್ತೆ. ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿ, ನಿಮಗೆ ಎಲ್ಲ ವೀಡಿಯೋಸು ಸಿಗುತ್ತೆ ಒಂದು ಲೆಸನ್ದು. ಹೋಮ್ವರ್ಕ್ ಕ್ವಶನ್ಸ್ ನೋಡಿ. What is lightning conductor? Explain how the lightning conductor is use to buildings. Explain ಮಾಡಬೇಕು ನೀವು ಹೇಗೆ ಫಿ ಯೂಸ್ ಮಾಡ್ತಾರೆ ಬಿಲ್ಡಿಂಗ್ಗಳಲ್ಲಿ ಅಂತೇಳಿ. How the lightning conductor works in buildings, ಇದು ಯಾವ ರೀತಿ ವರ್ಕ್ ಮಾಡುತ್ತೆ ಬಿಲ್ಡಿಂಗ್ಸ್ಗಳಲ್ಲಿ ಅಂತ ಅದನ್ನು ಬರೀಬೇಕು. ಅಲ್ಲಿ ಪಾಠ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ. And write, give two give four examples of Natural phenomena cause in human life. ನೈಸರ್ಗಿಕ ವಿದ್ಯಮಾನಗಳು, ಮಾನವ ಮನುಷ್ಯನಿಗೆ ಹಾನಿಯುಂಟು ಮಾಡುವಂತಹ ನಾಲ್ಕು ನೈಸರ್ಗಿಕ ವಿದ್ಯಮಾನಗಳನ್ನ ಹೆಸರಿಸಬೇಕು. Thunder storm, lightning, cyclone, earthquakes, ಈ ಥರ ಎಷ್ಟೊಂದಿದೆ, ಬರೀರಿ. Draw a neat label diagram of lightning conductor. Lightning ಕಂಡಕ್ಟರ್ದು ಇದು ಡ್ರಾಯಿಂಗ್ನ ಬಿಡಿಸಿ. What are the causes effects when the earthquake occur? ಏನು ಕಾಸ್ ಅರ್ಥ್ಕ್ವೇಕ್ ಆದರೆ, ಭೂಕಂಪ ಆದರೆ ಅಂತೇಳಿ. Name two major earthquakes occurred in India. ಭಾರತದಲ್ಲಿ ನಡೆದಂಥ ಎರಡು ದೊಡ್ಡ ಪ್ರಮಾಣದ ಭೂಕಂಪಗಳು ಯಾವುದು ಹೆಸರಿಸಿ. ಇದನ್ನು ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಈ ಹೋಮ್ವರ್ಕ್ ಕ್ವಶನ್ನ ಅಡಿಷನ್ ಕ್ವಶನ್ಸ್ಗಾಗಿ ಬರ್ಕೊಂಡು ನಿಮ್ಮ ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ಆನ್ಸರ್ ಮಾಡಿ. ಇದು ನಿಮ್ಮ ಟೆಸ್ಟು ಮತ್ತು ಇದಕ್ಕೆಲ್ಲ ಯೂಸ್ ಆಗುತ್ತೆ ಎಕ್ಸಾಮ್ಸ್ಗೆಲ್ಲ. ಓಕೆನಾ? ಆದಷ್ಟು ಟೆಕ್ಸ್ಟ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. Okay my dear student, thank you.